ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತು ಏನು ಮಾಡೋಣ ಅಂದ್ರೆ ಫಸ್ಟ್ PUC ಅಧ್ಯಾಯ 3 ಎಷ್ಟು ರೀ, ಅಧ್ಯಾಯ 3ರಲ್ಲಿ ಬರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಅಧ್ಯಾಯ 3. Okay, let's start. ಮೊದಲನೇ ಪ್ರಶ್ನೆ ಹೀಗಿದೆ: ಭೂಖಂಡ ಖಂಡ ಕವಚ ಎಂದರೇನು? ಭೂಖಂಡ ಕವಚ ಎಂದರೇನು? ಭೂಮಿಯ ಹೊರಪದರಕ್ಕೆ ಭೂಕವಚ ಎಂದು ಕರೆಯುತ್ತಾರೆ. ಇದು ಭೂಖಂಡ ಮತ್ತು ಸಾಗರ ಪ್ರದೇಶಗಳಿಂದ ಸಂಯೋಜನೆಗೊಂಡಿರುತ್ತದೆ ಅಂತ ಹೇಳಿದ್ದಾರೆ. ಇನ್ನು ಮ್ಯಾಂಟಲ್ ಕೇಂದ್ರಗೋಳದ ನಡುವೆ ಇರುವ ಸೀಮಾರೇಖೆ ಅಂತ ಕೇಳಿದ್ದಾರೆ. ಗುಟನ್ಬರ್ಗ್ ಸೀಮಾವಲಯವು ಮ್ಯಾಂಟಲ್ ಮತ್ತು ಕೇಂದ್ರಗೋಳದ ನಡುವೆ ಇರುವ ಸೀಮಾವಲಯವಾಗಿದೆ. ಭೂ ಒಳ ಕೇಂದ್ರಗೋಳವನ್ನು ಘನ ಕೇಂದ್ರಗೋಳ ಎಂದು ಕರೆಯಲು ಕಾರಣವೇನು ಅಂತ ಕೇಳ್ತಾರೆ. ಭೂ ಒಳ ಕೇಂದ್ರದಲ್ಲಿ ಅಧಿಕ ಉಷ್ಣಾಂಶ ಮತ್ತು ಒತ್ತಡಗಳನ್ನು ಒಳಗೊಂಡಿರುವುದರಿಂದ ಇಲ್ಲಿನ ಹೆಚ್ಚಿನ ವಸ್ತುಗಳು ಘನ ರೂಪದಲ್ಲಿವೆ. ಆದ್ದರಿಂದ ಭೂ ಒಳ ಕೇಂದ್ರವನ್ನು ಘನ ಕೇಂದ್ರಗೋಳ ಅಂಥೇಳಿ ಕರೀತಾರೆ. ಭೂಕಂಪನ ಅಲೆಗಳನ್ನು ಯಾವ ಉಪಕರಣಗಳಲ್ಲಿ ದಾಖಲಿಸಲಾಗುತ್ತದೆ ಅಂತ ಕೇಳಿದರೆ, ಭೂಕಂಪನ ಅಲೆಗಳನ್ನು ಸಿಸ್ಮೋಗ್ರಾಫ್ ಎಂಬ ಯಂತ್ರದ ಸಹಾಯದಿಂದ ದಾಖಲಿಸಲಾಗುತ್ತದೆ. ಅತ್ಯಂತ ವಿನಾಶಕಾರಿ ಭೂಕಂಪನ ಅಲೆ ಯಾವುದು ಅಂತ ಕೇಳಿದರೆ, ಭೂ ಮೇಲ್ಮೈ ಅಲೆಯು ಅತ್ಯಂತ ವಿನಾಶಕಾರಿ ಅಲೆಯಾಗಿರುತ್ತದೆ. ನಂತರ ಪ್ರಶ್ನೆ ನೋಡಿ, ಸುನಾಮಿಯನ್ನು ಅರ್ಥೈಸಿ ಅಂತ ಕೇಳಿದ್ದಾರೆ. ಇದನ್ನು ಈಗ ಆಲ್ರೆಡಿ ಎಕ್ಸಾಮ್ ನಿನ್ನೆ ಆಗಿತ್ತಲ್ಲ ಎಕ್ಸಾಮು, ಅದರಲ್ಲಿ ಕೇಳಿದ್ದಾರೆ ನೋಡ್ರಿ. ನೀರಿನ ಆಳವಾದ ಭಾಗದಲ್ಲಿ ಅಥವಾ ಉಪಸಾಗರದ ತಳಭಾಗದಲ್ಲಿ ಸಂಭವಿಸುವ ಭೂಕಂಪನದಿಂದ ಅಪರೂಪವಾಗಿ ವಿಶಾಲವಾದ ಸಮುದ್ರದ ಕರಾವಳಿ ತೀರದಲ್ಲಿ ಉತ್ಪತ್ತಿಯಾಗುವ ಬೃಹದಾಕಾರದ ಸಮುದ್ರದ ಅಲೆಗಳನ್ನು ಸುನಾಮಿ ಅಲೆಗಳೆಂದು ಕರೆಯುತ್ತಾರೆ. ಸುನಾಮಿ ಎಂಬ ಶಬ್ದ ಯಾವ ಭಾಷೆಯಿಂದ ಬಂದಿದೆ? ಇದು ಜಪಾನ್ ಭಾಷೆಯಿಂದ ಬಂದಿದೆ, ನೆನಪಿರಲಿ. ಇನ್ನು ಏಕ ಭೂಮಾಪನ ರೇಖೆ ಎಂದರೇನು ಅಂತ ಕೇಳಿದ್ರೆ, ಒಂದು ವೇಳೆ ಸಂಭವಿಸಿದ ಭೂಕಂಪ ಸ್ಥಳಗಳನ್ನು ನಕ್ಷೆಯಲ್ಲಿ ದಾಖಲಿಸುವ ರೇಖೆಯನ್ನು ಏಕ ಭೂಕಂಪನ ರೇಖೆಗಳು ಎನ್ನುತ್ತಾರೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಭೂಕಂಪನಗಳನ್ನು ದಾಖಲಿಸುವ ಪ್ರದೇಶವನ್ನು ತಿಳಿಸಿ ಅಂತ ಕೇಳಿದರೆ, ಪೂರ್ವದ ಜಪಾನ್, ಅಮೆರಿಕ ಸಂಯುಕ್ತ ಸಂಸ್ಥಾನದ ಆಂಡೀಸ್ ಸ್ತರಭಂಗ ಪ್ರದೇಶ ತೀವ್ರ ಭೂಕಂಪನ ವಲಯ. ಈ ವಲಯವು ಪ್ರಪಂಚದ 65% ಭೂಕಂಪನ ವಲಯಗಳು ದಾಖಲಾಗಿವೆ.
ನಂತರ ಪ್ರಶ್ನೆ ಕೇಳ್ತಾರವರು, ಜ್ವಾಲಾಮುಖಿ ಎಂದರೇನು? ಜ್ವಾಲಾಮುಖಿ ಎಂದರೇನು? ಜ್ವಾಲಾಮುಖಿಯು ತೆರೆದ ನಾಳವಾಗಿದ್ದು ಇದರ ಮೂಲಕ ಅನಿಲ, ಶಾಖ ಕೂಡಿದ ಬಿಸಿನೀರು, ಲಾವಾ ಮತ್ತು ಶಿಲಾಚೂರುಗಳು ಭೂಮಿ ಅಂತರಾಳದಿಂದ ಹೊರಭಾಗಕ್ಕೆ ಚೆಲ್ಲುವುದಾಗಿದೆ ಅಂತ ಹೇಳ್ತಾರೆ ನೋಡ್ರಿ. ಭಾರತದ ಯಾವುದಾದರೂ ಜ್ವಾಲಾಮುಖಿಯನ್ನು ಹೆಸರಿಸಿ ಅಂತ ಕೇಳಿದರೆ ಅಂಡಮಾನ್ ನಿಕೋಬಾರ್ ದ್ವೀಪದ ಬ್ಯಾರನ್ ದ್ವೀಪದ ಜ್ವಾಲಾಮುಖಿ ನಮ್ಮ ದೇಶದ ಪ್ರಸಿದ್ಧ ಜ್ವಾಲಾಮುಖಿ ಆಗಿದೆ. USAದ ಪ್ರಸಿದ್ಧ ಜಾಗೃತ ಜ್ವಾಲಾಮುಖಿ ಯಾವುದು ಅಂತ ಕೇಳಿದರೆ ಸೆಂಟ್ ಹೆಲೆನಸ್ USAದ ಪ್ರಸಿದ್ಧ ಜ್ವಾಲಾಮುಖಿಯಾಗಿದೆ. ಅಗ್ನಿವೃತ್ತ ಎಂದರೇನು ಅಂತ ಪ್ರಶ್ನೆ ಕೇಳಿದರೆ ಪೆಸಿಫಿಕ್ ಸಾಗರದ ಸುತ್ತಮುತ್ತಲಿನ ವಲಯವನ್ನು ಅಗ್ನಿವೃತ್ತ ವಲಯ. ಈ ವಲಯವನ್ನು ಜಗತ್ತಿನಲ್ಲಿ ಅತಿ ಹೆಚ್ಚು ಜ್ವಾಲಾಮುಖಿ ಒಳಗೊಂಡಿದೆ. ಎಸ್. ಶಿಲಾಶಾಸ್ತ್ರ ಎಂದರೇನು? ಶಿಲೆಗಳನ್ನು ಕುರಿತು ಅಧ್ಯಯನ ಮಾಡುವುದಕ್ಕೆ ಶಿಲಾಶಾಸ್ತ್ರ ಅಂತೇಳಿ ಕರೀತಾರೆ. ಇನ್ನು ಪ್ಲೋಟೋನಿಕ್ ಶಿಲೆಗೆ ಒಂದು ಉದಾಹರಣೆ ಕೊಡಿ ಅಂತ ಹೇಳಿದರೆ ಗ್ರಾನೈಟ್ ಆಗಿರ್ಬೋದು, ಗ್ಯಾಬ್ರೋ ಆಗಿರ್ಬೋದು, ಡಯೋರೈಟ್ ಇತ್ಯಾದಿ ಇವು ಪ್ಲೋಟೋನಿಕ್ ಶಿಲೆಗೆ ಉದಾಹರಣೆಗಳಾಗ್ತವೆ. ಇನ್ನು ದ್ವಿತೀಯ ಶಿಲೆಗಳನ್ನು ಜಲಜನ್ಯ ಶಿಲೆಗಳೆಂದು ಕರೆಯುತ್ತಾರೆ. ಏಕೆ? ಸವಕಳಿಯಿಂದ ನಗ್ನೀಕರಣವಾದ ಶಿಲಾಚೂರುಗಳ ಸರೋವರ, ಸಾಗರ, ಸಮುದ್ರದ ತಳಭಾಗದಲ್ಲಿ ಸಂಚಯನಗೊಂಡು ಶಿಲೆಗಳಾಗಿ ಪರಿವರ್ತನೆಯಾಗುತ್ತವೆ. ಆದ್ದರಿಂದ ಈ ಶಿಲೆಗಳನ್ನು ಜಲಜನ್ಯ ಶಿಲೆಗಳೆಂದು ಕರೆಯುತ್ತಾರೆ. ಅರ್ಥ ಆಯ್ತ್ರಿ? ಇಂಗಾಲಾಧಾರಿತ ಶಿಲೆಗಳು ಹೇಗೆ ಉಂಟಾಗುತ್ತವೆ ಅಂತ ಕೇಳಿದರೆ ಗಿಡ ಮರಗಳಿಂದ ಸಂಬಂಧಪಟ್ಟ ಭಾಗಗಳು ಭೂಮಿಯ ಒಳಗೆ ಸೇರಿಕೊಳ್ಳುತ್ತಾ ಕೊಳೆತು ಒಂದುಗೂಡಿ ಹಡಚು ಇಂಗಾಲವನ್ನು ಹೊಂದಿದ್ದು ಶಾಖ ಮತ್ತು ಒತ್ತಡದಿಂದ ಶಿಲೆಗಳು ರೂಪುಗೊಳ್ಳುತ್ತವೆ. ಉದಾಹರಣೆಗೆ ಕಲ್ಲಿದ್ದಲು. ಇನ್ನು ರೂಪಾಂತರ ಶಿಲೆ ಎಂದರೇನು ಅಂತ ಕೇಳಿದ್ದಾರೆ ನೋಡಿ. ರೂಪಾಂತರ ಶಿಲೆ ಅಂದರೆ ಅಗ್ನಿಶಿಲೆಗಳು, ಕಣಶಿಲೆಗಳು ಭೂ ಅಂತರಾಳದಲ್ಲಿ ಉಷ್ಣತೆ, ಒತ್ತಡ ಪ್ರಭಾವದಿಂದ ಭೌತಿಕವಾಗಿ ಮತ್ತು ರಾಸಾಯನಿಕವಾಗಿ ಬದಲಾವಣೆಗೊಂಡು ರೂಪಾಂತರ ಶಿಲೆಗಳಾಗುತ್ತವೆ. ಎಸ್. ನಂತರ ಇನ್ನು ಖನಿಜ ಎಂದರೇನು ಅಂತ ಕೇಳ್ತಾರೆ.
ನೈಸರ್ಗಿಕವಾಗಿ ನಿರ್ದಿಷ್ಟವಾದ ರಾಸಾಯನಿಕ ಮತ್ತು ಭೌತಿಕ ಗುಣಧರ್ಮಗಳನ್ನು ಹೊಂದಿರುವ ಅಜೈವಿಕ ವಸ್ತುವನ್ನು ಖನಿಜ ಎನ್ನುತ್ತಾರೆ. ಒನ್ಸ್ ಅಗೇನ್ ಇನ್ನೊಂದು ಸಾರಿ ಹೇಳ್ತೀನಿ, ಇಂಪಾರ್ಟೆಂಟ್ ಆಗಿರೋದ್ರಿಂದ. ಖನಿಜ ಎಂದರೇನು ಪ್ರಶ್ನೆ ಕೇಳ್ತಾರೆ. ನೈಸರ್ಗಿಕವಾಗಿ ನಿರ್ದಿಷ್ಟವಾದ ರಾಸಾಯನಿಕ ಭೌತಿಕ ಗುಣಧರ್ಮವನ್ನು ಹೊಂದಿರುವ ಅಜೈವಿಕ ವಸ್ತುವನ್ನು ಖನಿಜಗಳು ಎನ್ನುತ್ತಾರೆ. ಯಾವ ಖನಿಜವು ಭೂಕವಚದಿಂದ ಹೆಚ್ಚು ಭಾಗವನ್ನು ಆವರಿಸಿದೆ? ಯಾವ ಖನಿಜ ಹೆಚ್ಚು ಭೂಕವಚದ ಭಾಗ ಆವರಿಸಿದೆ ಅಂತ ಕೇಳಿಸ್ತಾರೆ. ಫೆಲ್ಸ್ಪರ್ ಖನಿಜವು ಭೂಕವಚದ ಹೆಚ್ಚು ಭಾಗವನ್ನು ಆವರಿಸಿದೆ ಅಂತ ಹೇಳ್ತಾರೆ. ಇನ್ನು ಕಬ್ಬಿಣೇತರ ಖನಿಜಕ್ಕೆ ಒಂದು ಉದಾಹರಣೆ ಕೊಡಿ ಅಂತಾರೆ. ಕಬ್ಬಿಣೇತರ ಖನಿಜ ಅಬ್ರಕ್ ಆಗಿರ್ಬೋದು, ಬಾಕ್ಸೈಟ್ ಆಗಿರ್ಬೋದು, ಇವು ಕಬ್ಬಿಣೇತರ ಖನಿಜವಾಗ್ತವ. ಇನ್ನು ನಂತರ ಬರ್ತಕ್ಕಂಥದ್ದು 2-3 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದರೆ, ಸಾಗರಿಕ ಕವಚದ ಯಾವುದಾದರೂ ಎರಡು ಲಕ್ಷಣಗಳನ್ನು ತಿಳಿಸಿ ಅಂತ ಹೇಳಿದರೆ, ಸಾಗರಿಕ ಕವಚದ ಎರಡು ಲಕ್ಷಣಗಳೆಂದರೆ ಭೂ ಕವಚದಿಂದ ತಳಭಾಗವನ್ನು ಸಾಗರಿಕ ಕವಚ ಎನ್ನುವರು. ಇದರ ದಪ್ಪ 5 ಕಿಲೋಮೀಟರ್ಗಳಷ್ಟಿದ್ದು ಇದರಲ್ಲಿ ಸಿಲಿಕಾನ್ ಮತ್ತು ಮ್ಯಾಗ್ನೀಷಿಯಂ ಇರುವುದರಿಂದ ಇದನ್ನು ಸಿಲಿಕಾನ್ ಮತ್ತು ಮ್ಯಾಗ್ನೀಷಿಯಂ ಅಂಶ ಒಳಗೊಂಡಿರುವುದರಿಂದ ಇದನ್ನು ಸೀಮಾ ಎನ್ನುವರು. ಇದರ ಸಾಂದ್ರತೆ 2.95 ಗ್ರಾಂ ಚದರ ಸೆಂಟಿಮೀಟರ್ಗಳಷ್ಟಾಗಿರುತ್ತದೆ. ನಂತರ ಪ್ರಶ್ನೆ ಕೇಳಿದರೆ, ಭೂಮಿಯ ಅಂತರಾಳದಲ್ಲಿ ಮ್ಯಾಂಟಲ್ ಅತ್ಯಂತ ಮುಖ್ಯವಾಗಿರಲು ಕಾರಣವೇನು ಅಂತ. ಭೂಮಿಯ ಅಂತರಾಳದ ಕವಚದ ಒಳಭಾಗದಲ್ಲಿ ಮ್ಯಾಂಟಲ್ ಎನ್ನುವರು. ಇದು 60 ಕಿಲೋಮೀಟರಿಂದ 2900 ಕಿಲೋಮೀಟರ್ವರೆಗೆ ವಿಸ್ತರಿಸಿದೆ. ಇದರ ಪದರದ ಸಾಂದ್ರತೆ 3.3 ಚದರ ಸೆಂಟಿಮೀಟರ್ನಿಂದ 5.7 ಗ್ರಾಂ ಚದರ ಸೆಂಟಿಮೀಟರ್ಗಳಷ್ಟು. ಇಲ್ಲಿನ ಅಧಿಕ ಉಷ್ಣಾಂಶ ವಸ್ತುವಿನ ಗಾತ್ರದ ದ್ರವ ಮತ್ತು ಶಿಲಾಪಾಕದ ಸ್ಥಿತಿಯಲ್ಲಿದೆ. ಇದು ಕಠಿಣ ಶಿಲೆಗಳ ಸಂಯೋಜನೆಯನ್ನು ಹೊಂದಿದೆ ಅಂತ ಹೇಳ್ತಾರೆ. ನಂತರ ಬರ್ತಕ್ಕಂಥ ಪ್ರಶ್ನೆ, ಭೂಕಂಪನಾಭಿ ಮತ್ತು ಭೂಕಂಪದ ಹೊರ ಕೇಂದ್ರದ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಭೂಕಂಪನಾಭಿ, ಭೂಕಂಪನದ ಹೊರಕೇಂದ್ರ. ಭೂಕಂಪನ ಪದದ ಉಗಮ ಸ್ಥಾನವನ್ನು ಭೂಕಂಪನಾಭಿ, ಭೂಕಂಪನ ಒಳಕೇಂದ್ರ, ಭೂಕಂಪನ ಕೇಂದ್ರ ಅಂತ ಕರೀತಾರೆ. ಭೂಕಂಪನಾಭಿಗೆ ಲಂಬವಾಗಿ ಭೂಮಿಯ ಹೊರಭಾಗಕ್ಕೆ ಕಂಪನ ಅಲೆಗಳ ತಲುಪಿಸುವ ಬಿಂದುವನ್ನು ಭೂಕಂಪನ ಹೊರಕೇಂದ್ರ ಎನ್ನುವರು. ಅರ್ಥ ಆಯ್ತ್ರಿ? ಇನ್ನು ನೋಡ್ರಿ, ಭೂಕಂಪನಾಭಿಯ ಆಳವು ಸಾಮಾನ್ಯವಾಗಿ ಭೂಪದರದ ಮೇಲ್ಭಾಗದ 10 ಕಿಲೋಮೀಟರ್ನಿಂದ. ಇದು ಭೂಕಂಪನದಿಂದ ತೊಂದರೆಗೆ ಒಳಪಡುವ ಪ್ರದೇಶವು ಸಾಮಾನ್ಯವಾಗಿ ಈ ಬಿಂದುವಿನ ಸುತ್ತಲೂ ಕಂಡುಬರುತ್ತದೆ ಅಂತ ಕೇಳಿದ್ದಾರೆ. 700 ಕಿಲೋಮೀಟರಷ್ಟು ಆಳದಲ್ಲಿ ಕಂಡುಬರುತ್ತದೆ ಭೂಕಂಪ ನಾಭಿ. ನಂತರ ಪ್ರಶ್ನೆ ಕೇಳಿದರೆ, ಭೂಕಂಪಗಳು ಉಂಟಾಗುವಿಕೆ ಯಾವುದಾದರೂ ಎರಡು ಕಾರಣಗಳನ್ನು ಹೆಸರಿಸಿ ಅಂತ ಕೊಡ್ತಾರೆ. ಅದು ಭೂಕಂಪನ ರಚನಾ ಭೂಕಂಪನಗಳು, ಮಡಿಕೆ ಸ್ತರಭಂಗಗಳಲ್ಲಿ ಭೂಕಂಪನ, ಜ್ವಾಲಾಮುಖಿ ಭೂಕಂಪನಗಳು, ಮಾನವ ನಿರ್ಮಿತ ಅಂಶಗಳು, ಗಣಿಗಾರಿಕೆ, ಬೃಹತ್ ಅಣೆಕಟ್ಟು ನಿರ್ಮಾಣ, ಇವುಗಳಿಂದ ಭೂಕಂಪನ ಉಂಟಾಗುತ್ತದೆ. ಸಮ ಭೂಕಂಪನ ರೇಖೆ ಮತ್ತು ಸಹ ಭೂಕಂಪನ ರೇಖೆಗಳಿರುವ ವ್ಯತ್ಯಾಸವನ್ನು ತಿಳಿಸಿ ಅಂತ. ಸಮ ಭೂಕಂಪನ ರೇಖೆ ಅಂದರೆ ಒಂದು ರೀತಿಯ ಭೂಕಂಪನ ತೀವ್ರತೆಯ ಅನುಭವವನ್ನು ಪಡೆದು ಸ್ಥಳಗಳಲ್ಲಿ ನಕ್ಷೆಗಳಲ್ಲಿ ಸೇರಿಸಿ ಎಳೆಯಬಹುದಾದ ರೇಖೆಗಳನ್ನು ಸಮ ಭೂಕಂಪನ ರೇಖೆ ಎನ್ನುವರು. ಸಹ ಭೂಕಂಪನ ರೇಖೆ ಅಂದರೆ ಏಕರೀತಿಯ ತೀವ್ರತೆ ಮತ್ತು ಒಂದೇ ವೇಳೆಯಲ್ಲಿ ಸಂಭವಿಸುವ ಭೂಕಂಪನಗಳ ಪ್ರದೇಶವನ್ನು ಸೇರಿಸುವ ಎಳೆಯಬಹುದಾದ ರೇಖೆಯನ್ನು ಸಹ ಭೂಕಂಪನ ರೇಖೆ ಎನ್ನುವರು. ಭೂಕಂಪನ ತೀವ್ರತೆಯನ್ನು ಅಳೆಯಲು ಬಳಸುವ ಮಾಪನ ಯಾವುದು ಅಂತ ಕೇಳಿದ್ದಾರೆ. ಭೂಕಂಪನ ತೀವ್ರತೆಯನ್ನು ಅಳೆಯಲು ಎರಡು ಮಾಪನಗಳನ್ನು ಬಳಸಲಾಗುತ್ತದೆ. ಒಂದು ರಿಕ್ಟರ್ ಮಾಪಕ, ಇನ್ನೊಂದು ಮರ್ಸೆಲ್ಲಿ ಮಾಪಕ. ಓಕೆ. ನಂತರ ಜ್ವಾಲಾಮುಖಿಗಳು ಉಂಟಾಗುವಿಕೆ ಯಾವುದಾದರೂ ಎರಡು ಕಾರಣಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಭೂಮಿಯ ಆಳಕ್ಕೆ ಹೋದಂತೆ ಉಷ್ಣಾಂಶ ಹೆಚ್ಚಾಗುತ್ತದೆ. ಪ್ರತಿ 32 ಮೀಟರ್ಗೆ 10 ಸೆಂಟಿಮೀಟರ್ ಇರುವುದು. ಉಷ್ಣಾಂಶದ ಹೆಚ್ಚಳ ಮತ್ತು ಕಡಿಮೆ ಒತ್ತಡದಿಂದಾಗಿ ಶಿಲಾಪಾಕವು ರಚನೆಯಾಗುತ್ತದೆ. ಭೂಮಿಯಲ್ಲಿನ ಅಂತರ್ಜಲವು ಅಧಿಕ ಅಧಿಕ ಬಿಸಿಯಾಗಿ ಅನಿಲ ಮತ್ತು ನೀರಾವಿಯಾಗಿ ಪರಿವರ್ತನೆಯಾಗುವುದು. ಇದರಿಂದ ಅಂತರಾಳದಲ್ಲಿ ಅಧಿಕ ಒತ್ತಡವನ್ನು ಉಂಟಾಗುವುದರಿಂದ ಜ್ವಾಲಾಮುಖಿ ಉಂಟಾಗುತ್ತದೆ. ಇದು ಪ್ರಧಾನ ಮತ್ತು ಲಘು ಭೂಕಂಪನಗಳ ಚಲನೆ ಮತ್ತು ಬೀಳುವಿಕೆಗೆ ಕಾರಣವಾಗುವುದು. ಅಧಿಕ ಒತ್ತಡದ ಬಲದಿಂದ ಶಿಲಾಪಾಕವು ಮೇಲೇರುವುದರಿಂದ ಭೂಕಂಪನ ಉಂಟಾಗುತ್ತದೆ. ಇನ್ನು ಜಾಗೃತ ಮತ್ತು ನಂದಿದ ಜ್ವಾಲಾಮುಖಿಗಳಿರುವ ವ್ಯತ್ಯಾಸವೇನು ಅಂತ ಕೇಳಿದರೆ ನೋಡಿ, ಜಾಗೃತ ಜ್ವಾಲಾಮುಖಿ ಇದು ನಿರಂತರವಾಗಿರ್ತಕ್ಕಂಥ ಘನ, ದ್ರವ, ಅನಿಲ ವಸ್ತುಗಳನ್ನು ಹೊರಚಲ್ಲುತ್ತದೆ. ನಂದಿದ ಜ್ವಾಲಾಮುಖಿಗಳು ಬಹಳ ದೀರ್ಘಾವಧಿವರೆಗೆ ಕಾರ್ಯಾಚರಣೆಗೊಳ್ಳದೆ ಸ್ತಬ್ಧವಾಗಿರುತ್ತದೆ. ನಾವು ಆವಾಗಲೇ ಹೇಳಿದ್ವಲ್ಲ, ಅಂಡಮಾನ್ ನಿಕೋಬಾರದಲ್ಲಿ ಇರತಕ್ಕಂಥ ಜ್ವಾಲಾಮುಖಿ ಯಾವುದು ಅಂತಂದ್ರೆ ಅದು ಜಾಗೃತ ಜ್ವಾಲಾಮುಖಿ. ಇನ್ನು ಪ್ರಪಂಚದ ಯಾವುದಾದರೂ ಎರಡು ಜಾಗೃತ ಜ್ವಾಲಾಮುಖಿಗಳನ್ನು ಹೆಸರಿಸಿ ಅಂತ ಕೇಳಿದರೆ ಇಟಲಿಯ ವೆಸೋವಿಯಸ್ ಪರ್ವತ, ಜಪಾನಿನ ಫೂಜಿಯಾ ಪರ್ವತ, ಇಂಡೋನೇಷಿಯಾ ಕ್ರಕಟೋವಾ ಪರ್ವತ. ಜಪಾನಿನ ಫೂಜಿಯಾ ಪರ್ವತವನ್ನು ದೇವರು ಎಂದು ಅಲ್ಲಿ ಜನ ಪೂಜೆ ಮಾಡ್ತಾರೆ.
ನಂತರ ಪೆಸಿಫಿಕ್ ಸಾಗರದಲ್ಲಿ ಕಂಡುಬರುವ ಯಾವುದಾದರೂ ಎರಡು ರಾಷ್ಟ್ರಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಪೆಸಿಫಿಕ್ ಸಾಗರದಲ್ಲಿ New Zealand, New Guinea, Philippines, Japan, USA ರಾಷ್ಟ್ರಗಳು ಬರುತ್ತವೆ. ಅಗ್ನಿಶಿಲೆಗಳು ಹೇಗೆ ಉಂಟಾಗುತ್ತವೆ ಅಂತ ಕೇಳ್ತಾರೆ. ಇವು ಪ್ರಾಥಮಿಕ ಶಿಲೆಗಳಾಗಿದ್ದು ಜ್ವಾಲಾಮುಖಿಯ ಕಾರ್ಯದಿಂದ ನಿರ್ಮಾಣಗೊಳ್ಳುತ್ತವೆ. ಲಾವಾ ರಸ ಆಗಿರ್ಬೋದು, ಶಿಲಾಪಾಕವು ಭೂಮಿಯ ಮೇಲೆ ಅಥವಾ ಮೇಲ್ಕವಚದ ಒಳಭಾಗದಲ್ಲಿ ತಂಪುಗೊಳ್ಳುವುದರಿಂದ ಅಗ್ನಿಶಿಲೆಗಳು ಉಂಟಾಗುತ್ತವೆ. ಇನ್ನು ಸ್ಫಟಿಕ ಶಿಲೆ ಮತ್ತು ಮೃಣ್ಮಯ ಶಿಲೆಗಳ ವ್ಯತ್ಯಾಸ ತಿಳಿಸಿ ಅಂತ ಕೇಳಿದ್ದಾರೆ. ಸ್ಫಟಿಕ ಶಿಲೆಗಳು ಇವುಗಳು ಮರಳಿನ ಕಣಗಳಿಂದ ಒಳಗೊಂಡಿರುವ ರಂಧ್ರಯುಕ್ತ ಶಿಲೆಗಳಾಗಿರ್ತವೆ. ಉದಾಹರಣೆಗೆ ಮರಳು ಶಿಲೆ. ಇನ್ನು ಮೃಣ್ಮಯ ಶಿಲೆಗಳು ಇವುಗಳು ನುಣುಪಾದ ಜೇಡಿ ಮಣ್ಣಿನಿಂದ ಕಣಗಳಿಂದ ನಿರ್ಮಾಣಗೊಂಡಿರುತ್ತದೆ. ಇವುಗಳ ರಂಧ್ರಗಳಿರುವುದಿಲ್ಲ, ಹಾಗಾಗಿ ಇವುಗಳಿಗೆ ಶೆಲ್ ಶಿಲೆ ಅಂತ ಕರೀತಾರೆ. ನಂತರ ನೋಡ್ರಿ, ಸಂಪರ್ಕ ರೂಪಾಂತರ ಹೊರುವ ಕ್ರಿಯೆಯು ಪ್ರಾದೇಶಿಕ ರೂಪಾಂತರ ಹೊಂದಿರುವ ಕ್ರಿಯೆಗೆ ಹೇಗೆ ಭಿನ್ನವಾಗಿದೆ ಅಂತ. ಸಂಪರ್ಕ ರೂಪಾಂತರ ಇದು ಜ್ವಾಲಾಮುಖಿಯ ಕಾರ್ಯಗಳ ನೇರವಾಗಿ ಸಂಬಂಧವನ್ನು ಹೊಂದಿರುತ್ತದೆ. ಇದು ಶಿಲಾಪಾಕ ಅಥವಾ ಲಾವಾರಸ ಸಂಪರ್ಕಕ್ಕೆ ಬಂದು ಶಿಲೆಗಳ ಅಧಿಕ ಉಷ್ಣಾಂಶತೆಯಿಂದ ರೂಪಾಂತರ ಹೊಂದಿರುತ್ತದೆ. ಉದಾಹರಣೆಗೆ ಸುಣ್ಣದ ಕಲ್ಲು ಅಮೃತ ಶಿಲೆಯಾಗಿ ಮಾರ್ಪಾಟವಾಗುವುದನ್ನು ಸಂಪರ್ಕ ರೂಪಾಂತರ ಅಂತ ಕರೀತಾರೆ. ಇನ್ನು ಪ್ರಾದೇಶಿಕ ರೂಪಾಂತರ ಅಂದರೆ ಇದು ಭೂಮಿಯ ಆಂತರಿಕ ಚಲನೆ ಮತ್ತು ಪರ್ವತಗಳನ್ನು ನಿರ್ಮಿಸುವ ಚಲನೆಗಳಿಂದ ಉಂಟಾಗುತ್ತದೆ. ನೋಡ್ರಿ, ಎರಡನೇದು ಭೂಮಿಯ ಅಂತರಾಳದಲ್ಲಿರುವ ಶಿಲೆಗಳು ಅಧಿಕ ಉಷ್ಣಾಂಶ ಮತ್ತು ಒತ್ತಡದಿಂದಾಗಿ ಶಿಲೆಗಳು ರೂಪಾಂತರವಾಗುತ್ತವೆ. ಉದಾಹರಣೆಯಾಗಿ ಜೇಡಿನಿಂದ ಸ್ಲೇಟ್ ಆಗಿರ್ಬೋದು, ಕಲ್ಲಿದ್ದಲಿಂದ ಗ್ರಾಫೈಟ್ ಆಗಿರುವುದು. ಕಲ್ಲಿದ್ದಲಿಂದ ಗ್ರಾಫೈಟ್ ಆಗಿ ಪರಿವರ್ತನೆಗೊಳ್ಳುವುದಕ್ಕೆ ಪ್ರಾದೇಶಿಕ ರೂಪಾಂತರ ಅಂತ ಕರೀತಾರೆ. ಸುಣ್ಣದ ಕಲ್ಲಿನಿಂದ ಅಮೃತ ಶಿಲೆಯಾಗಿ ಪರಿವರ್ತನೆಗೊಳ್ಳುವುದಕ್ಕೆ ಸಂಪರ್ಕ ರೂಪಾಂತರ ಅಂಥೇಳಿ ಕರೀತಾರೆ. ಇನ್ನು ರೂಪಾಂತರ ಶಿಲೆಗಳಿಗೆ ಉದಾಹರಣೆ ಕೊಟ್ಟಿದ್ದಕ್ಕೆ ಕೇಳಿದ್ದಾರೆ. ಇವು ಬಹಳ ಇಂಪಾರ್ಟೆಂಟ್ ನೋಡಿ, ಯಾಕಂದರೆ ಎಕ್ಸಾಮಲ್ಲಿ ಇಂಥವನ್ನ ಕೇಳಿರ್ತಾರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ, ಮತ್ತು ನಿಮಗೂ ಕೂಡ ಹೊಂದಿಸಿ ಬರೆಯನ್ನು ಹಾಕ್ತಾರೆ. ಗ್ರಾಫೈಟ್ ಏನಾಗುತ್ತೆ? ಸಿಸ್ಟ್ ಆಗುತ್ತೆ. ಮರಳು ಶಿಲೆ ಏನಾಗುತ್ತೆ? ಕ್ವಾರ್ಟಾಜೈಟ್ ಆಗುತ್ತೆ. ಶೆಲ್ ಏನಾಗುತ್ತೆ? ಸ್ಲೈಟ್ ಆಗುತ್ತೆ. ಸುಣ್ಣದ ಕಲ್ಲು ಏನಾಗುತ್ತೆ? ಅಮೃತ ಶಿಲೆ ಆಗುತ್ತೆ. ಕಲ್ಲಿದ್ದಲು ಏನಾಗುತ್ತೆ ಅಂದರೆ ಗ್ರಾಫೈಟ್ ಅಥವಾ ವಜ್ರ ಆಗುತ್ತದೆ. ಇನ್ನು ಇನ್ನು ಲೋಹ ಖನಿಜಗಳು ಮತ್ತು ಅಲೋಹ ಖನಿಜಗಳು ಎಂದರೇನು? ಲೋಹ ಖನಿಜಗಳು ಹೊಂದಿರುವ ಖನಿಜಾಂಶವನ್ನು ಲೋಹ ಖನಿಜ ಎನ್ನುವರು. ಉದಾಹರಣೆ ಕಬ್ಬಿನ ಅದಿರು, ಬಾಕ್ಸೈಟ್, ತಾಮ್ರದ ಅದಿರು ಇತ್ಯಾದಿ. ಇನ್ನು ಕಬ್ಬಿನ ಅಂಶ ಹೊಂದಿರದ ಖನಿಜಗಳಿಗೆ ಅಲೋಹ ಎನ್ನುವರು. ಗಂಧಕ ಆಗಿರ್ಬೋದು, ಗಂಧಕ, ಸೀಸ, ಸತು, ರಂಜಕ ಇವುಗಳಿಗೆ ಅಲೋಹ ಖನಿಜಗಳು ಅಂಥೇಳಿ ಕರೀತಾರೆ. ಇನ್ನು ಪ್ರಶ್ನೆ ಬಂದು ಈ ಕೆಳಗಿನವುಗಳಲ್ಲಿ 25ರಿಂದ 30 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಭೂಮಿಯ ರಚನೆ ಮತ್ತು ಸಂಯೋಜನೆ ಅಂದವಾದ ಚಿತ್ರ ಸಹಿತ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಭೂಕಂಪನ ಮೇಲೆ ವೇಗವಾಗಿ ಸಾಂದ್ರ ಮತ್ತು ರಾಸಾಯನಿಕ ವಸ್ತುಗಳ ಸಂಯೋಜನೆ ಸ್ಥಿತಿ ಆಧರಿಸಿ ಭೂಮಿಯ ಅಂತರಾಳವನ್ನು ಮೂರು ವಲಯಗಳನ್ನಾಗಿ ವಿಂಗಡಿಸಲಾಗುತ್ತದೆ: ಭೂಕವಚ, ಮ್ಯಾಂಟಲ್ ಮತ್ತು ಕೇಂದ್ರಗೋಳ. ಸರಿ ರೀ. ಇಲ್ಲಿ ನೋಡ್ರಿ, ಭೂಕವಚದೊಳಗೆ ಇದು ಹೊರ ಪದರಕ್ಕೆ ಭೂಕವಚ ಅಂತೇಳಿ ಕರೀತಾರೆ. ಇದು 60 ಕಿಲೋಮೀಟರ್ ಅಷ್ಟು ಇರುತ್ತದೆ. ಇನ್ನು ಭೂಕವಚ ಖಂಡ ಅಂದ್ರೆ 30 ಕಿಲೋಮೀಟರ್ ಒಳಗೆ ಇರುತ್ತದೆ. ಇದರಲ್ಲಿ ಸಿಯಾಲ್, ಸಿಲಿಕಾನ್ ಮತ್ತು ಅಲ್ಯೂಮಿನಿಯಂ ಹೆಚ್ಚಿಗೆ ಇರುವಂಥದ್ದು. ನಂತರ ಬರೋದು ಸಾಗರಿಕ ಕವಚ ಅಂತ ಬರ್ತೈತಿ. ಇದನ್ನು ಸೀಮಾ ರೇಖೆ ಅಂತ ಕರೀತಾರೆ. ಸಾಗರಿಕ ಕವಚವನ್ನು ಸೀಮಾ ರೇಖೆ ಅಂತ ಕರೀತಾರೆ. ಸಿಲಿಕಾನ್ ಮತ್ತು ಮೆಗ್ನೀಷಿಯಂ ಜಾಸ್ತಿ ಇರ್ತೈತಿ. ಇದನ್ನು ಕಾನ್ರಾಡ್ ಸೀಮಾ ವಲಯ ಅಂತ ಕರೀತಾರೆ. ಸಿಯಾಲ್ ಮತ್ತು ಸೀಮಾ ಪದರ ನಡುವೆ ಕಂಡು ಬರ್ತದೆ. ಇದನ್ನು ಕೇಳ್ತಾರೆ ನೋಡ್ರಿ. ಇನ್ನು ಮೆಹರೋವಿಕ್ ಸೀಮಾ ವಲಯ ಎಲ್ಲಿ ಬರ್ತದೆ? ಭೂಕವಚ ಮತ್ತು ಮ್ಯಾಂಟಲ್ಗಳ ನಡುವೆ ಕಂಡು ಬರುತ್ತದೆ. ಓಕೆ, ಮ್ಯಾಂಟಲ್ ಇದನ್ನು ಕೇಳೇ ಕೇಳ್ತಾರೆ ನೋಡ್ರಿ, ಮ್ಯಾಂಟಲ್. ಆಮೇಲೆ ಮ್ಯಾಂಟಲ್ ಮೇಲ್ಪದರ ಭಾಗವನ್ನು ಎಸ್ಥನೋಸ್ಪಿಯರ್ ಅಂತೇಳಿ ಕರೀತಾರೆ. ಮ್ಯಾಂಟಲ್ನ ಕೆಳಪದರನ ಮೆಸೋಸ್ಪಿಯರ್ ಅಂಥೇಳಿ ಕರೀತಾರೆ. ರೆಪಿಟಿ ಸೀಮಾ ವಲಯ ಎಸ್ಥೆನೋಸ್ಪಿಯರ್ ಮತ್ತು ಮೆಸೋಸ್ಪಿಯರ್ಗಳ ನಡುವೆ ಕಂಡು ಬರ್ತಕ್ಕಂಥದ್ದು ರೆಪಿಟಿ ಸೀಮಾ ವಲಯ. ಗುಟೆನ್ಬರ್ಗ್ ಓಲ್ಡ್ ಹ್ಯಾಮ್ ಸೀಮಾ ವಲಯ ಮ್ಯಾಂಟಲ್ ಮತ್ತು ಕೇಂದ್ರಗೋಳದ ನಡುವೆ ಕಂಡುಬರುವಂಥದ್ದು. ಇವೆಲ್ಲ ಇಂಪಾರ್ಟೆಂಟ್ ನೋಡ್ರಿ. ಇವು ಏನು ಮಾರ್ಕ್ ಮಾಡಿದ್ದೀನಲ್ಲ ಇವು. ನೆಕ್ಸ್ಟ್ ಇನ್ನು ಕೇಂದ್ರಗೋಳ, ಹೊರಗೋಳ, ಕೇಂದ್ರಗೋಳ ಅಂತ ಬರುತ್ತೆ, ಹೊರಗೋಳ, ಆಮೇಲೆ ಒಳಗೋಳ, ಆಮೇಲೆ ಸೀಮಾ ವಲಯ ಅಂತ ಬರ್ತೈತಿ. ಎಷ್ಟೆಷ್ಟು ಕಿಲೋ ಕೇಂದ್ರಗೋಳದಲ್ಲಿ ನಿಫಿ ಇರ್ತೈತಿ, ನಿಖಿಲ್ ಇದು ಏನಿರ್ತೈತಿ, ನಿಕ್ಕಲ್ ಮತ್ತು ಕಬ್ಬಿಣ ಅವಶ್ಯ ಇರ್ತದೆ. ಎಸ್, ಹೊರಗೇಳು ಅದರ ಹೊರ ಕೇಂದ್ರಗೋಳದ ಅದ್ರ ಆಳ ಎಷ್ಟು ಅಂದ್ರೆ 2900 ಕಿಲೋಮೀಟ್ರಿಂದ 4980 ಕಿಲೋಮೀಟ್ರ್ವರೆಗೆ ವಿಸ್ತರಿಸಿದ. ಒಳ ಕೇಂದ್ರಗೋಳ ಇದೆಷ್ಟು ಅಂತಂದ್ರೆ 4980ರಿಂದ 6373 ಕಿಲೋಮೀಟ್ರ್ವರೆಗೆ. ಓಕೆ, ನೆಕ್ಸ್ಟ್, ಇದು ಯಾಕೆ ಹಿಂಗಾಗ್ತಾ ಇದೆ ಇವತ್ತು ಅಂದರೆ ಬೋರ್ ಹೊಡಿತಾ ಇದೆ ಅಂತ. ಓಕೆ ಸ್ನೇಹಿತರೆ, ಇನ್ನು ಭೂಕಂಪನ ಎಂದರೇನು, ಭೂಕಂಪನ ಅದರಿಂದ ಆಗಿರ್ತಕ್ಕಂಥ ಪರಿಣಾಮಗಳೇನು ಅನ್ನೋದನ್ನು ನಾನು ನಿಧಾನಕ್ಕೆ ಇದು ಮಾಡ್ತೀನಿ, ಸ್ವಲ್ಪ ನೋಡ್ಕೊಂಬಿಡ್ರಿ. ಭೂಕಂಪನ ರಚನಾ, ಭೂರಚನಾ ಕಂಪನಗಳು, ಇನ್ನು ಜ್ವಾಲಾಮುಖಿ ಭೂಕಂಪನಗಳು, ಹೌದ್ರಿ. ಮಾನವ ನಿರ್ಮಿತ ಅಂಶಗಳಿಂದ ಭೂಕಂಪನಗಳು ಉಂಟಾಗುತ್ತೆ. ಕೊಯ್ನಾ ಅಣೆಕಟ್ಟೆ ಆಗಿರ್ಬೋದು. ಇವುಗಳಿಂದ ಮಾನವನ ಅದು ಭೂಕಂಪನದಿಂದ ಪರಿಣಾಮಗಳೇನಾಗ್ತಾವೆ ಅಂದ್ರೆ ಭೂಖಂಡ, ಭೂಸ್ವರೂಪ, ನದಿ ಪಾತ್ರ ರಚನೆ ಆಗ್ತವೆ ಮತ್ತು ಮಾನವನ ವಸತಿ, ಆರ್ಥಿಕ ಚಟುವಟಿಕೆ, ಸಾರಿಗೆ, ಸಂಪರ್ಕ ವ್ಯವಸ್ಥೆ ಸಹ ಏನಾಗ್ತತಿ ಇಲ್ಲಿ ಹಾಳಾಗ್ತದೆ. ಜ್ವಾಲಾಮುಖಿಗಳು ಹೇಗೆ ಸ್ಫೋಟಗೊಳ್ಳುತ್ತವೆ ಅಂತಕ್ಕಂಥದ್ದನ್ನು ಈ ಚಿತ್ರಗಳ ಮೂಲಕ ನೀವು ನೋಡ್ಕೋಬೋದು. ಎಸ್, ಈ ಟಾಪಿಕ್ ಐತಲ್ಲ, ಇದನ್ನು ಯಾರು ಕಾಂಪಿಟೇಟಿವ್ ಓದೋರು ಇದ್ದೀರಿ, ಇದು ನಿಮಗೆ ಇಂಪಾರ್ಟೆಂಟ್ ನೋಡಿ. ಇದು ನೋಡ್ರಿ, ಜಾಗೃತ ಜ್ವಾಲಾಮುಖಿ. ಜಾಗೃತ ಜ್ವಾಲಾಮುಖಿ ಎಲ್ಲಿ ಕಂಡು ಬರ್ತತೆ ಅಂತ ಕೇಳ್ತಾರೆ, ಹೌದ್ರಿ. ಇಟಲಿಯ ಮೌಂಟ್ ಎಟ್ನಾ, ಅಂಡಮಾನ್ ನಿಕೋಬಾರ್ ದ್ವೀಪದ ಸಮೂಹಗಳಲ್ಲಿ ಬ್ಯಾರನ್ ಜ್ವಾಲಾಮುಖಿ. ಇನ್ನು ಲುಪ್ತ ಜ್ವಾಲಾಮುಖಿಗಳು ಎಲ್ಲಿ ಕಂಡು ಬರ್ತಾವು ಅಂತಂದರೆ ಇಟಲಿಯ ವೆಸೋವಿಯಸ್ ಪರ್ವತ. ನಂದಿದ ಜ್ವಾಲಾಮುಖಿಗಳು ಎಲ್ಲಿ ಕಂಡು ಬರ್ತಾವು? ಭಾರತದ ನಾರ್ಕೋಂಡಮ್ಗಳಲ್ಲಿ ಕಂಡು ಬರ್ತಾವು. ನಂದಿತ ಜ್ವಾಲಾಮುಖಿಗಳಿಗೆ ಏನಂತ ಕರೀತಾರೆ ಅಂದ್ರೆ ನಿದ್ರಿತ ಅಥವಾ ಮೃತ ಜ್ವಾಲಾಮುಖಿ ಅಂತೇಳಿ ಕೂಡ ಕರೀತಾರೆ. ಇನ್ನು ಶಿಲೆಗಳಲ್ಲಿ ವಿವಿಧ ಪ್ರಕಾರಗಳನ್ನು ನಾವು ನೋಡ್ತೀವಿ. ಶಿಲೆಗಳಲ್ಲಿ ಅಗ್ನಿಶಿಲೆ, ಕಣಶಿಲೆ, ರೂಪಾಂತರ ಶಿಲೆ. ಅಗ್ನಿಶಿಲೆ ಅಂತಂದ್ರೆ ಆಮ್ಲೀಯ ಶಿಲೆಗಳಾಗಿ ಸಿಲಿಕಾನ್ ಪ್ರಮಾಣ ಅಧಿಕವಾಗಿರ್ತದೆ.
ನಂತರ ಪ್ರತ್ಯಾಮ್ಲೀಯ ಶಿಲೆಗಳು, ಇವು ಸಿಲಿಕಾ ಪ್ರಮಾಣ ಕಡಿಮೆಯಾಗಿರುತ್ತದೆ. ಆಗ್ನೇಯ ಶಿಲೆಗಳು ಉತ್ಪತ್ತಿಯಾಗುವ ಸ್ಥಾನದ ಆಧಾರದ ಮೇಲೆ ಇವುಗಳನ್ನು ಎರಡು ಪ್ರಕಾರಗಳನ್ನು ಮಾಡಲಾಗಿದೆ. ಅಂತಃಸರಣ ಅಗ್ನಿಶಿಲೆಗಳು, ಪ್ಲೂಟೋನಿಕ್ ಶಿಲೆಗಳು, ಹೈಪಾಬೈಸಲ್ ಶಿಲೆಗಳು, ಬಹಿಷ್ಕರಣ ಶಿಲೆಗಳು. ಲಾವಾರಸದಿಂದ ಭೂ ಮೇಲ್ಭಾಗದ ತಂಪು ಘನರೂಪಕ್ಕೆ ತಿರುಗಿ ನಿರ್ಮಾಣವಾಗಿರುತ್ತದೆ. ಇವುಗಳಿಗೆ ಬಸಾಲ್ಟ್ ಶಿಲೆಗಳು ಅಂತ ಕರೀತಾರೆ. ನೋಡ್ರಿ, ನಂತರ ಬರ್ತಕ್ಕಂಥದ್ದು ಕಣಶಿಲೆ. ಕಣಶಿಲೆಗಳನ್ನು ಭೌತಿಕವಾಗಿ ಉಂಟಾಗುವ ಶಿಲೆಗಳು, ರಾಸಾಯನಿಕವಾಗಿ ಉಂಟಾಗುವ ಶಿಲೆಗಳು, ಜೈವಿಕವಾಗಿ ಉಂಟಾಗುವ ಶಿಲೆಗಳು. ಭೌತಿಕವಾಗಿ ಉಂಟಾಗುವ ಶಿಲೆಗಳಂದ್ರೆ ಸ್ಫಟಿಕ ಶಿಲೆಗಳು, ಮಣ್ಣಿನ ಕಣಗಳಿಂದ ಆವೃತವಾಗಿರುವ ಶಿಲೆಗಳು, ಶಿಲಾಮಯವಾಗಿರುವ ಶಿಲೆಗಳು. ಇನ್ನು ರಾಸಾಯನಿಕವಾಗಿ ಉಂಟಾಗಿರುವ ಶಿಲೆಗಳು ಅಂದರೆ ಜೈವಿಕದಿಂದ ಉಂಟಾಗುವುದು ರೂಪಾಂತರ ಶಿಲೆಗಳು, ಅಂದರೆ ಸಂಪರ್ಕದಿಂದ ರೂಪಾಂತರವಾಗಿರ್ತಕ್ಕಂಥ ಶಿಲೆಗಳು, ಪ್ರಾದೇಶಿಕ ರೂಪಾಂತರ ಶಿಲೆಗಳು. ನಂತರ ಖನಿಜ ಎಂದರೇನು? ಖನಿಜ ಅಂದ್ರೇನು? ಖನಿಜ ನೈಸರ್ಗಿಕವಾಗಿ ವಸ್ತುಗಳ ನಿರ್ದಿಷ್ಟ ರಾಸಾಯನಿಕ ಮತ್ತು ಭೌತಿಕ ಗುಣಧರ್ಮವನ್ನು ಹೊಂದಿರುವ ವಸ್ತುಗಳಿಗೆ ಗುಣಧರ್ಮವನ್ನು ಉಪಯೋಗ ಗುಣಗಳನ್ನಾಗಿ ವಿಂಗಡಿಸಲಾಗುತ್ತದೆ. ಇವುಗಳನ್ನು ಲೋಹ ಖನಿಜಗಳು ಮತ್ತು ಅಲೋಹ ಖನಿಜಗಳಾಗಿ ವಿಂಗಡಿಸಲಾಗುತ್ತದೆ. ಲೋಹ ಖನಿಜಗಳು ಒಳಗೊಂಡಿರುವುದು ಕಬ್ಬಿಣ ಅದಿರು, ಮ್ಯಾಂಗನೀಸ್ ಅದಿರು, ತಾಮ್ರದ ಅದಿರು ಇತ್ಯಾದಿ. ಅಲೋಹ ಅಭ್ರಕ, ಕಲ್ನಾರು, ಗಂಧಕ, ಸೀಸ, ಸತು. ಅಮೂಲ್ಯ ಖನಿಜಾಂಶಗಳು ಪ್ಲಾಟಿನಂ, ವಜ್ರ, ಬಂಗಾರ, ಬೆಳ್ಳಿ. ಶಕ್ತಿ ಸಂಪನ್ಮೂಲಗಳು ಕಲ್ಲಿದ್ದಲು, ಯುರೇನಿಯಂ, ಥೋರಿಯಂ ಇತ್ಯಾದಿ. ಓಕೆ ಸ್ನೇಹಿತರೆ, ಚೂರು ಎಕ್ಸ್ಪ್ಲೇನ್ ಮಾಡಲಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾರಿಗಾನ ಇದು ಯೂಸ್ ಆಗ್ತಿತ್ತು ಅಂದರೆ ವಿಡಿಯೋವನ್ನು ನಿಲ್ಲಿಸಿ ಇದನ್ನು ಉಪಯೋಗ ತೆಗೆದುಕೊಳ್ಳ್ರಿ ಫಸ್ಟ್ PUC ವಿದ್ಯಾರ್ಥಿಗಳಿಗೆ. ನೋಡಿ, ಇದರಲ್ಲಿರುವ ಪ್ರಶ್ನೆಗಳೇ ನಾನು ಹಾಕಿದ್ದೀನಿ, ದಯವಿಟ್ಟು ಇದರ ಸದುಪಯೋಗ ಪಡೆದುಕೊಳ್ಳ್ರಿ. Thank you.